ಆನಂದಾಶ್ರಮ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ರಬಕವಿ ಗ್ರಾಮದ ಸೆರಗಿನಂಚಿನಲ್ಲಿ ಪೂರ್ವಾಭಿಮುಖವಾಗಿ ಸದಾಕಾಲದಲ್ಲೂ ಶಿವನಾಮದ ಸ್ಮರಣೆಯ ಜಂಕಾರದೊಂದಿಗೆ ಕಂಗೊಳಿಸುತ್ತಿರುವ ಈ ಆಶ್ರಮ ಪರಮಪೂಜ್ಯ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳು ತಪವನ್ನಾಚರಿಸಿದ ಪುಣ್ಯತಾಣ. ಹನ್ನೆರಡನೆಯ ಶತಮಾನದ ಬಸವಾದಿ ಶಿವಶರಣರು, ಏಳುನೂರ ಎಪ್ಪತ್ತೇಳು ವರ್ಷ ಬದುಕಿದ ಶ್ರೀ ಅಡವಿ ಸಿದ್ದೇಶ್ವರರು ಮಹಾತಪಸ್ವಿಗಳು, ಧರ್ಮನಿಷ್ಠರು, ಶಾಸ್ತ್ರ ಪ್ರವೀಣರು. ಗದುಗಿನ ಶಿವಾನಂದ ಮಹಾಸ್ವಾಮಿಗಳ ಕೃಪಾಶೀರ್ವಾದದ ಫಲವಾಗಿ ಪರಮಪೂಜ್ಯ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳು ಇಲ್ಲಿ ತಪಸ್ಸನ್ನು ಆಚರಿಸಿ ಪುನೀತಗೊಳಿಸಿದ ತಾಣವೇ ರಬಕವಿಯ ಗುರುದೇವ ಬ್ರಹ್ಮಾನಂದಾಶ್ರಮ. ಇಂದು ಭವಬಂಧನದಿಂದ ಕಂಗೆಟ್ಟ ಭಕ್ತರಿಗೆ ಬಸವಾದಿ ಶಿವಶರಣರ ಮತ್ತು ಈ ಭೂಮಿಯಲ್ಲಿ ಧರ್ಮ ಸಂಸ್ಕಾರದ ಮಾರ್ಗವನ್ನು ತೋರಿದ ಪುಣ್ಯ ಪುರುಷರ ಆಶಯದ ಸರಳ ತತ್ವಗಳನ್ನು ಜ್ಞಾನ ದಾಸೋಹದ ಮೂಲಕ ಉಣಬಡಿಸಿ ಭವಬಂಧನದ ಕತ್ತಲೆ ಕಳೆದು ನಾಗಾಲೋಟದಿಂದ ಸಾಗುತ್ತಿರುವ ಈ ವ್ಯಸನಮಯ ಸಮಾಜವನ್ನು ಶುಚಿಗೊಳಿಸಲು ಅಂದಿನಿಂದ ಇಂದಿನವರೆಗೆ ಅವಿರತವಾಗಿ ಸಾಗುತ್ತಿರುವ ಧರ್ಮ ಸಂಸ್ಕಾರದ ಈ ಆಶ್ರಮ ಇಂದಿಗೂ ಸಮಾಜ ಸುಧಾರಣೆಯನ್ನು ಮುಖ್ಯ ಗುರಿಯಾಗಿಟ್ಟುಕೊಂಡು ನಡೆದ ಅಪರೂಪದ ಆಶ್ರಮ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ರಬಕವಿಯ ಪರಮಪೂಜ್ಯ ಶ್ರೀ ಗುರುದೇವ ಬ್ರಹ್ಮಾನಂದಾಶ್ರಮ.
ಈ ಆಶ್ರಮ ಒಂದು ತಪೋವನ. ಇಲ್ಲಿ ಸದಾವಕಾಲ ಶಿವಯೋಗ, ಸತ್ಯಶುದ್ಧ ಕಾಯಕ, ಸಮಾಜದ ಅನಿಷ್ಟ ಪದ್ಧತಿಗಳನ್ನು ತೊಡೆದು ಹಾಕುವ ಕಾರ್ಯ ನಿರಂತರವಾಗಿ ನಡೆದಿರುತ್ತದೆ. ಹೀಗಾಗಿ ಅನೇಕ ತತ್ವನಿಷ್ಠ ಭಕ್ತರನ್ನು ಈ ಆಶ್ರಮ ಹೊಂದಿದೆ. ಈ ಆಶ್ರಮದ ಮೊದಲ ಪೀಠಾಧಿಪತಿಗಳು ಪರಮ ಪೂಜ್ಯ ಶ್ರೀ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳು. ಶ್ರೀಯುತರು ಈ ತಪೋನಿಷ್ಠ ತಾಣದಲ್ಲಿ ಸದಾವಕಾಲ ಶಿವಯೋಗ, ಧರ್ಮ ಚಿಂತನೆ, ಧರ್ಮ ಕಾರ್ಯ, ಜ್ಞಾನದಾಸೋಹವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದು ಈ ಪುಣ್ಯಾಶ್ರಮದ ಪರಮಪೂಜ್ಯ ಶ್ರೀ ಗುರುದೇವ ಬ್ರಹ್ಮಾನಂದ ಶ್ರೀಗಳ ಸಂಕಲ್ಪವನ್ನು ಸಾಕಾರಗೊಳಿಸಿ ಇಂದಿನ ಶ್ರೀಗಳಾದ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಶ್ರೀಗಳ ಕಾಯಕಕ್ಕೆ ಚಾಲನೆ ನೀಡಿದ ಸಂಸ್ಕಾರ ಇಂದು ಪರಮಪೂಜ್ಯರ ಮಾರ್ಗದರ್ಶನದಲ್ಲಿ ಈ ಆಶ್ರಮ ತನ್ನ ಗತಿಯನ್ನು ಬದಲಿಸದೆ ಮುನ್ನಡೆದಿದೆ. ಇಂತಹ ಪುಣ್ಯಾಶ್ರಮದ ಚುಕ್ಕಾಣಿ ಹಿಡಿದು ಆಶ್ರಮದ ಮೂಲ ಶ್ರೀಗಳ ಆಶಯದಂತೆ ಇಂದಿನ ಶ್ರೀಗಳು ಮುನ್ನಡೆದು ರಬಕವಿಯ ಸುತ್ತಮುತ್ತಲ ಗ್ರಾಮಗಳಲ್ಲಿ ತಮ್ಮ ಸಮಾಜಪರ ಕಾರ್ಯದಿಂದ ಚಿರಪರಿಚಿತರಾಗಿದ್ದಾರೆ. ಇಂದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಚಿತ್ತರಿಗೆಯ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಶ್ರೀಗಳಾದ ಡಾಕ್ಟರ್ ಮಹಾಂತಪ್ಪಗಳ ವ್ಯಸನ ಮುಕ್ತ ಸಮಾಜ ನಿರ್ಮಿಸಲು ಕೈಗೊಂಡ ಕಾರ್ಯದಿಂದ ಆಗಸ್ಟ್ ಒಂದನ್ನು ವ್ಯಸನ ಮುಕ್ತ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದೇ ದಿನ ರಬಕವಿಯ ಗುರುದೇವ ಬ್ರಹ್ಮಾನಂದಾಶ್ರಮದ ಇಂದಿನ ಶ್ರೀಗಳು ಕೂಡ ವ್ಯಸನ ಮುಕ್ತ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಅನೇಕ ಕಾರ್ಯಗಳನ್ನು ಕೈಗೊಂಡಿದ್ದರ ಕಾರಣ ಶ್ರೀಗಳ ಹುಟ್ಟುಹಬ್ಬದ ನುಡಿ ನಮನವನ್ನು ನಾವು ಇಂದು ಸಾದರಪಡಿಸುತ್ತಿದ್ದೇವೆ.
ಇಂದು ನಮ್ಮ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಮೂವತ್ತೇಳನೆಯ ಹುಟ್ಟುಹಬ್ಬವನ್ನು ನಾವೆಲ್ಲ ಭಕ್ತಾದಿಗಳು ಶಿಷ್ಯಂದಿರು ಸೇರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅವರ ಈ ಹುಟ್ಟುಹಬ್ಬದ ದಿನದಂದು ಅವರ ಕುರಿತು ಒಂದು ನಾಲ್ಕು ಮಾತುಗಳನ್ನು ನಾಡಿನ ಜನತೆಗೆ ಹೇಳಬೇಕು ಅಂತ ಹೇಳಿ ಒಂದು ನನ್ನ ಸದಿಚ್ಛೆ. ಆ ಒಂದು ಉದ್ದೇಶದಿಂದ ಈ ಎರಡು ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಆತ್ಮೀಯರೇ, ಇಂಥ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರಂಥ ಓರ್ವ ಮಹಾಪುರುಷರು ನಮ್ಮ ರಬಕವಿ ಊರಿಗೆ ದೊರಕಿದ್ದು ನಮ್ಮ ರಬಕವಿ ಊರಿನ ಒಂದು ಪುಣ್ಯ ಅಂತಲೇ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಮ್ಮ ರಬಕವಿಯು ಎಂಥ ಪುಣ್ಯ ಭೂಮಿ ಅಂದ್ರೆ ಇಲ್ಲಿ ಪರಮಪೂಜ್ಯ ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳು ತಪಸ್ಸನ್ನು ಆಚರಿಸಿ ಒಂದು ಮಹಾನ್ ಶಕ್ತಿಯನ್ನು ಇಲ್ಲಿ ಏನೇ ಸ್ಥಾಪನೆ ಮಾಡಿದ್ದಾರೆ, ಆ ಶಕ್ತಿಯೇ ಬಹುಶಃ ನಮ್ಮ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನು ರಬಕವಿಯೆಡೆಗೆ ಒಂದು ಚುಂಬಕದಂತೆ ಎಳೆದುಕೊಂಡು ಬಂದಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇಂದಿನ ಶ್ರೀಗಳಾದ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಶ್ರೀಗಳು ಪುಣ್ಯಪುರುಷರ ತಾಣವಾದ ಗದುಗಿನ ಸಿರೂರಲ್ಲಿ ಜನಿಸಿ ತಮ್ಮ ಪ್ರಾಥಮಿಕ, ಪ್ರೌಢ ಮತ್ತು ಕಾಲೇಜು ಶಿಕ್ಷಣವನ್ನು ಗದುಗಿನಲ್ಲಿಯೇ ಮುಗಿಸಿದರು. ನಂತರ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಂಎ ತತ್ವಶಾಸ್ತ್ರ, ಎಂಎ ಕನ್ನಡ ಮತ್ತು ಯೋಗ ಪದವಿಯನ್ನು ಪಡೆದು ಮುನ್ನಡೆದರು. ಉನ್ನತ ಶಿಕ್ಷಣದ ಅಧ್ಯಯನದಿಂದ ಸಮಾಜ ಪರಿವರ್ತನೆ, ಧರ್ಮ ಬೋಧನೆ ಹಾಗೂ ಬಸವಾದಿ ಶಿವಶರಣರ ಸಕಲ ಜೀವಾತ್ಮರಿಗೆ ಲೇಸ ಬಯಸುವ ಮತ್ತು ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಎಂಬ ತತ್ವನಿಷ್ಠರಾದ ಗದುಗಿನ ಶ್ರೀ ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಅಪ್ಪಣೆಯಂತೆ ಚಿತ್ತರಗಿ ಇಳಕಲ್ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಪೂಜ್ಯ ಶ್ರೀ ಡಾಕ್ಟರ್ ಮಹಾಂತಪ್ಪಗಳ ಲಿಂಗಹಸ್ತದಿಂದ ಎರಡು ಸಾವಿರ ಹತ್ತರಲ್ಲಿ ನಿರಂಜನ ಜಂಗಮ ದೀಕ್ಷೆ ಸನ್ಯಾಸತ್ವವನ್ನು ಪಡೆದು ಸಮಾಜ ಸೇವೆಗೆ ಅಣಿಯಾದವರು.
ಶ್ರೀ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರ ಮೂವತ್ತೇಳನೇ ಹುಟ್ಟುಹಬ್ಬ ಜನ್ಮದಿನ ಇಂದು ನಾವೆಲ್ಲ ಭಕ್ತರೆಲ್ಲ ಸೇರಿ ಅವರಿಗೆ ಭಕ್ತಿಪೂರ್ವಕವಾಗಿ ನಾವು ಆಶಿಸುವುದೇನೆಂದರೆ, ಅವರು ನೂರು ವರ್ಷಗಳ ಕಾಲ ಇಲ್ಲಿ ಬಾಳಲಿ, ಇಲ್ಲಿಯ ಜನರ ಮನೋಭಾವನೆಗಳನ್ನು ಸುಧಾರಿಸಲಿ. ಈ ರೀತಿ ಶಕ್ತಿಯನ್ನು ಬ್ರಹ್ಮಾನಂದ ಅಜ್ಜನವರು ಅವರಿಗೆ ದಯಪಾಲಿಸಲಿ ಎಂದು ನಾವು ಭಕ್ತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ.
ವಿಜಯಪುರದ ಜ್ಞಾನ ಯೋಗಾಶ್ರಮದ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆಶೀರ್ವಾದ ಹಾಗೂ ಮಾರ್ಗದರ್ಶನದಂತೆ ಶಿರಹಟ್ಟಿಯ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮ ಸ್ವಾಮಿಗಳವರ ಸಮ್ಮುಖದಲ್ಲಿ ಚಿತ್ರದುರ್ಗ ಶ್ರೀ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಮುರುಘಾಶರಣರ ಲಿಂಗಹಸ್ತದಿಂದ ಎರಡು ಸಾವಿರ ಹನ್ನೆರಡರಲ್ಲಿ Shree Gurudev Brahmanand Ashram Saunshi ರಬಕವಿಯ ಅಧಿಕಾರವನ್ನು ಸ್ವೀಕರಿಸಿ ಆಶ್ರಮವನ್ನು ತಮ್ಮ ಪ್ರಗತಿಪರ ವಿಚಾರಗಳೊಂದಿಗೆ ಮುನ್ನಡೆಸುತ್ತಾ ಬಂದಿದ್ದಾರೆ. ಧರ್ಮ ಜಾಗೃತಿ, ಅನುಭವದಂಗಳ, ವ್ಯಸನ ಮುಕ್ತತೆಗಾಗಿ ಬ್ರಹ್ಮಾನಂದರ ನಡೆ ಮನೆ ಮನೆ ಕಡೆಗೆ, ಬೆಳೆಯುವ ಸಿರಿ ಸಂಸ್ಕಾರ ಶಿಬಿರ, ಸಾಮಾಜಿಕ ಸ್ವಾಸ್ಥ್ಯಕ್ಕಾಗಿ ಗ್ರಂಥ ಪ್ರಕಟಣೆ, ಯೋಗ ಶಿಬಿರ, ರಕ್ತದಾನ ಶಿಬಿರ, ಪ್ರಕೃತಿ ಚಿಕಿತ್ಸೆ ಶಿಬಿರ ಹಮ್ಮಿಕೊಳ್ಳುತ್ತಾ ಸಮಾಜದ ಪ್ರತಿ ವ್ಯಕ್ತಿಯನ್ನು ತಲುಪುವ ಕಾರ್ಯವನ್ನು ಶಿವ ಕೊಟ್ಟ ಕಾರ್ಯವೆಂದು ಸಮರ್ಪಿತರಾಗಿ ಸೇವೆಗೈಯುತ್ತಿದ್ದಾರೆ. ಶ್ರೀಯುತರು ಬಸವಾದಿ ಶಿವಶರಣರ ಪರಿಕಲ್ಪನೆ, ಈ ಭಾಗದ ಪುಣ್ಯಪುರುಷರ ಸಂಕಲ್ಪ ಎಲ್ಲವನ್ನೂ ತಲೆ ಮೇಲೆ ಹೊತ್ತು ನಡೆದ ಇಂದಿನ ಶ್ರೀಗಳಾದ ಬಸವಾದಿ ಶಿವಶರಣರ ಪರಿಕಲ್ಪನೆ, ಈ ಭಾಗದ ಪುಣ್ಯಪುರುಷರ ಸಂಕಲ್ಪವನ್ನು ಹೊತ್ತು ಸುಂದರ ಸಮಾಜ ನಿರ್ಮಾಣದ ಹಾದಿ ಹಿಡಿದ ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಶ್ರೀಗಳಿಗೆ ನಿನ್ನೆ ಮೂವತ್ತೇಳನೇ ಜನ್ಮದಿನ. ತನ್ನಿಮಿತ್ತ ಈ ನುಡಿ ನಮನವನ್ನು ಶ್ರೀಗಳ ಪಾದಕ್ಕೆ ಅರ್ಪಿಸುತ್ತಾ ಜನ್ಮದಿನದ ಶುಭಾಶಯ ಕೋರುತ್ತೇವೆ. ಶರಣು ಶರಣಾರ್ಥಿ.